ಸಿಂಪಲ್ ಪೂಜೆ ನೋಡ್ರಿ. ಅಮಾವಾಸ್ಯೆ ಫುಲ್ ಘಮ ಬಗರ್ ರೈಸ್.
ಆಹಾ. ನಮ್ ಚಿಲ್ಕಿ ಬಂತು. ಏನ್ ಬೇಕು ಚಿಲ್ಕಿ ನಿಂಗ? ಅಂತ ಅದು ಕೂಡ ಬಿಡಲ್ಲ ನೋಡ್ರಿ. ಪೇಂಟಿಂಗ್ ತಂದ್ಕೊಂಡಿದ್ದೀವಿ.
ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ರ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ ಸ್ನೇಹಿತರೆ.
ಇವತ್ತೊಂದು ಹೂ ಬಿಟ್ಟಿದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ.
ಹೂ ಗಿಡ ಎಷ್ಟು ಚೆನ್ನಾಗಿ ಹೂವು ಬಂದಿದೆ ನೋಡ್ರಿ ಸ್ನೇಹಿತರೆ. ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಇವತ್ತು ಅಮಾವಾಸ್ಯೆ ಅಮಾವಾಸ್ಯೆ ಪೂಜೆ ಮಾಡಿದ ಕೂಡ ಶೇರ್ ಮಾಡ್ತೀನಿ.
ಬರ್
ಬರ್ರಿ ಸ್ನೇಹಿತರೆ, ಏನೇನಾಗುತ್ತೆ ನೋಡೋಣ.
ಹೂ ನೋಡ್ರಿ, ಎಷ್ಟು ಮೊಗ್ಗು ಕಾಣಿಸ್ತಾ ಇದೆ.
ಪ್ಲೀಸ್ ಹೊಸದಾಗಿ ಯಾರು ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ಏನೇನಾಗುತ್ತೆ ನೋಡೋಣ.
ನಂಗೆ ಈ ಗಿಡ ಭಾಳ ಇಷ್ಟ ಸ್ನೇಹಿತರೆ. ಇಲ್ಲಿ ಮಣ್ಣಿಕ್ಕಿದ್ದೀನಿ ಸ್ನೇಹಿತರೆ. ಅವಾಗವಾಗ ಕಡಿಮೆ ಆದರೆ ಈ ಥರ ಹಾಕಲಿಕ್ಕೆ ಸ್ವಲ್ಪ ಕಾಣಿಸ್ತಾ ಇದೆ ನೋಡ್ರಿ. ನೋಡ್ರಿ, ಇದರಲ್ಲಿ ಮಣ್ಣು ತುಂಬಿಕ್ಕಿದ್ದೀನಿ. ಇದು ಒಡೆದೋಗಿದೆ ಡಬ್ಬಿ. ಅವಾಗವಾಗ ಇದಕ್ಕೆ ಕಡಿಮೆ ಆದರೆ ಹಾಕ್ಲಿಕ್ಕಂತ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಮಣ್ಣು. ನೋಡ್ರಿ, ಪೂರಾ ಕವರ್ ಫುಲ್ ಅದೇ ಸ್ನೇಹಿತರೆ. ಮಕ್ಕಳು ನೋಡಿದ್ರೆ ಆಟ ಆಡ್ತಾರೆ ಅಂತ ಈ ಥರ ಕವರ್ ಪ್ಯಾಕ್ ಮಾಡಿಕ್ಕಿದ್ದೀನಿ. ಬರ್ರಿ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ಪೂಜೆ ಯಾವ ಥರ ಮಾಡಿಕೊಂಡಿದ್ದೀನಿ ಅಂತ ತೋರಿಸ್ತೀನಿ.
ನೋಡ್ರಿ, ಅಕ್ಕಿ ಮಿಕ್ಸರ್ ತಿಂತಿದ್ದಾಳೆ, ಅದು ಕೂಡ ಬಿಡಲಾಗ್ಯ ನೋಡ್ರಿ. ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ? ಆರಾಮಿದ್ರ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ ಸ್ನೇಹಿತರೆ, ಅಮಾವಾಸ್ಯೆ ಪೂಜೆ ಯಾವ ಥರ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವತ್ತು ಕೂಡ ಲೇಟಾಗಿ ಸ್ಟಾರ್ಟ್ ಮಾಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹ್ಞೂ ಹೊಸದಾಗಿರೋರು ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮಾಡೋದು ಮಾಡಿ ಮರಿಬೇಡ್ರಿ. ಬರ್ ಸ್ನೇಹಿತರೆ, ರೆಸಿಪಿ ಶೇರ್ ಮಾಡ್ಕೋತೀನಿ ಬರ್ರಿ. ನೋಡ್ರಿ, ಪೂಜೆ ಯಾವ ಥರ ಮಾಡ್ಕೊಂಡಿದ್ದೀನಿ. ನಮ್ಮ ಗಿಡದ ಹೂ ಬಿಚ್ಚಿದ ಸ್ನೇಹಿತರೆ, ಅದು ಕೂಡ ನಿಮ್ಗೆ ಸಿದ್ಧ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಚಿಲ್ಕಿ ಬಂತು. ಏನ್ ಬೇಕು ಚಿಲ್ಕಿ ನಿಂಗ? ಹಾ, ಏನ್ ಬೇಕು ಚಿಲ್ಕಿ? ಏನ್ ಬೇಕು? ಈ ಕಡೆ ನೋಡಿಕ. ಅಯ್ಯಯ್ಯೋ, ಹಶುವಾಗ್ಯಾವಲ್ಲ ಖುಷಿ, ಹಶುವಾಗ್ಯಾವಲ್ಲ ಚಿಲ್ಕಿಗೆ. ಹಶುವಾಗ್ಯಾವ ಚಿಲ್ಕಿ ನಿಂಗ?
ಆ ಜಾಗ ಬಟ್ಟಲು ಇಕ್ತೇವಲ್ಲ, ಆ ಜಾಗದಾಗೆ ಹೋಗಿ ಕುಳತು ನೋಡು. ಯಾವಾಗ ಯಾವಾಗ ಕೊಡ್ತಾರ ಅಂತ ನೋಡತ್ತು. ಯಾತಕ ಇಲ್ಲಿ ಹೋಗಿದಿ? ಹಾ, ನಾ ಅದು ಒಂದೇ ಹೇಳು, ಎಲ್ಲಿ ಹೋಗಿದಿ ಯಾತಕ? ಹಾ, ಖಾಲಿ ಬಟ್ಟಲ್ ಅದ ಅದು. ಅಲ್ಲೇ ಸುತ್ತ ಹೊಡಿ ನೀ, ಮತ್ತೆ ಅಲ್ಲೇ ಸುತ್ತಿ ಹೊಡಿಬೇಡ, ಹಾಲು ಕೂಡ ಅಸ್ತಕ. ಅದೇನೊಂದಿಲ್ಲದ ಕಾಲು. ಹಾ ಬಾ, ಈಕಿನ ಹಿಂದ ಹಿಂದ ಹೋಯ್ತಾ ಏನು ಮಾಡ್ತಿ ಈಗ? ಬಾಕಿಲ್ ಬಲ್ಲೇ ಕುಡ್ತದ ಈಗ ಬರಾಸ್ತಕ. ನೋಡ್ರಿ, ಒಂದು ಎಷ್ಟು ಖುಷಿ ಆಗ್ಲತ್ತ ನೋಡ್ರಿ ಸ್ನೇಹಿತರೆ. ಇವತ್ತು ಸ್ಕೂಲ್ಗೆ ಸ್ಕೂಲಿಗೆ ಇವತ್ತು ಫಸ್ಟ್ ಈಗ ಗೊತ್ತೇ ಸ್ಕೂಲಿಂದ ಹೋಗಿ ಬಂದಿಷ್ಟು ಖುಷಿಲಿಂದ ನಾನು ನೋಡ್ರಿ ಇವತ್ತು ನೋಡ್ರಿ ಅವ್ರ ಪಪ್ಪನ ಜೊತೆ ಆಡ್ಲಾಗ್ತಾ ಇದಾನ ನೋಡಿ ಸ್ನೇಹಿತರೆ. ಬಾಕಿಲ್ ಪೂಜೆ ಕೂಡ ಯಾವ ಥರ ಮಾಡ್ಕೊಂಡಿದ್ದೀನಿ, ಮುಗ್ಗು ಎಲ್ಲ ಹಾಕೊಂಡಿದ್ದೀನಿ ನೋಡ್ರಿ. ನನಗೆ ಭಾಳ ಇಷ್ಟ ಸ್ನೇಹಿತರೆ ಈ ಥರ ಅಮಾವಾಸ್ಯೆ ದಿನ ಪೂಜೆ ಮಾಡ್ಕೊಲಿಕ್ಕ ನೋಡ್ರಿ. ಪೇಂಟಿಂಗ್ ತಂದ್ಕೊಂಡಿದೀವಿ.
ಸ್ಕೂಲಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ಅದಂತ ಸ್ನೇಹಿತರೆ, ಅದ್ರ ಸಲುವಾಗಿ ತಂದ್ಕೊಂಡಿದ್ದಾಳೆ ನೋಡ್ರಿ.
ಹಾ, ನಾಳೆಗೆ ನನ್ ಪೇಂಟಿಂಗ್ ಕಾಂಪಿಟಿಷನ್ ಅದ ಈ ಚಾರ್ಟ್ನಾಗ.
ಯಾವ ಥರ ಇಳಿಸ್ತಾಳೋ ಗೊತ್ತಿಲ್ಲ, ಆದ್ರೆ ಪ್ರಾಕ್ಟೀಸ್ ಅಂತೂ ಮಾಡ್ತಾಳಂತ.
ನಾಳೆ ಪೇಂಟಿಂಗ್ ಬ್ರಷ್ ಬಿ ಕೊಟ್ಟಾರ.
ಹ್ಮ್ ತೋರ್ಸು,
ಸಿಕ್ಸ್ ಕಲರ್
ಇಷ್ಟೇ ಕಲರ್ ಬೇಕು.
ಇಷ್ಟ ನಡೀತಾವ ಇಲ್ಲ ಮಾಡಿದ್ರು.
ಹ್ಮ್ ಚಂದ ಇಳ್ಸ.
ಹಾ,
ಮಳೆ ನೋಡಿ ಸ್ನೇಹಿತರೆ ಎಷ್ಟು ಬೀಳ್ತಾ ಇದೆ. ಈಗ ಒಂದು ಐದು ನಿಮಿಷದಿಂದ ಸ್ಟಾರ್ಟ್ ಆಗಿದೆ ನೋಡ್ರಿ. ನೋಡಿ ಸ್ನೇಹಿತರೆ, ಈ ಕಡೆ ಮಳೆ ಎಷ್ಟು ಜೋರಾಗಿ ಬೀಳ್ತಾ ಇದೆ ನೋಡ್ರಿ. ಫುಲ್ ಬೀಳ್ತಾ ಇತ್ತು ಸ್ನೇಹಿತರೆ ಮಳೆ ಈ ಕಡೆ. ನೋಡಿ ಸ್ನೇಹಿತರೆ, ಇವರ ಸ್ಕೂಲಲ್ಲಿ ಡ್ರಾಯಿಂಗ್ ಮಾಡ್ಕೊಂಬ ಪ್ರಾಕ್ಟೀಸ್ ಮಾಡ್ಕೊಂಬನ್ನಿ ಅಂದೆ ಅಂದಿದ್ದಾರಂತೆ ನೋಡ್ರಿ. ನನ್ನ ಸಣ್ಣ ಮಗ ಯಾವ ಥರ ಮಾಡಿದ್ದಾನೆ. ಇವಾಗ ಮಳೆ ಸ್ಟಾರ್ಟ್ ಆಗ್ಯದಲ್ಲ ಸ್ನೇಹಿತರೆ, ಅದ್ರದ್ದು ಪ್ರಾಕ್ಟೀಸ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿ ಮತ್ತೆ ಒಂದು ವೈಟ್ ಪೇಪರ್ ಮೇಲೆ ಕಂಪ್ಲೀಟ್ ಡ್ರಾಯಿಂಗ್ ಮಾಡ್ಕೊಂಡು ಬಾ ಅಂತ ಹೇಳಿದಾರಂತೆ. ಮಗ ಮಾಡಿದಾನೆ ನೋಡ್ರಿ. ಇವಾಗ ಮಗಳು ಕೂಡ ಮಾಡ್ತಾ ಇದ್ದಾಳೆ ನೋಡ್ರಿ. ಕಲರು ಚಂದ ಹಿಂಗೆ ಫುಲ್ ಇರಬಾರ್ದು, ನಾರ್ಮಲ್ ಇರಬೇಕು.
ಮತ್ತು
ಚೆನ್ನಾಗಿ ಇಳಿಸಿದಾಳೆ, ಆದರೆ ಕಲರ್ ತುಂಬಲಕ್ ಬರ್ತಾ ಇಲ್ಲ ಸ್ನೇಹಿತರೆ ಅವಳಿಗೆ. ಕಲರ್ ಪೆನ್ಸಿಲ್ ಇದ್ರೆ ನಡೀತದೆ ತಂಗಿಗೆ, ಹಿಂಗೆ ಪೂರಾ ಬಕ್ ಬಕ್ ಇರಬಾರ್ದು.
ಹಿಂದಕ್ಕೆ ಹೋಗ್ತದಂತ
ಹಾಂ, ಹಂಗೆ ಬರ್ತದ. ಹಿಂದೆ ನೋಡಿಕ ಪೂರಾ ಹಸಿ ಆಗೋಯ್ತದಕ್ಕ.
ಹಸಿ ಆಗೋದು
ಹಿಂಗೆ ನೀ ಹಿಂಗೆ ಒಣಗಸ್ತಕ ಹಿಂಗೆ ಹಿಡ್ಕೊಂಡು ನಿಂದಿರ್ಬೇಕಾಯ್ತು.
ಆಗಲ್ಲ. ನಾನ್ ಚಂದ ಬಂದಿಲ್ಲ ನೀ ಕಲರ್ ಹಚ್ಚಿ.
ಹ್ಞೂ, ನೀ ಚಂದ ಇಳಿಸಿದ ಮಗ. ನೀ ಕಲರ್ ಪೆನ್ಸಿಲ್ ಹಚ್ಚಿ ಇಳಿಸಿದಿ, ನೀನು ಚಂದ ಬಂದು.
ಪೆನ್ಸಿಲ್ ಇಲ್ಲ, ಇದು ಕಲರ್ ಹಚ್ಚಿ.
ಅದೇ ಇವು ಕಲರ್ ಪೆನ್ಸಿಲ್ ಅಂತಾರೆ ಅವಕ್ಕೆ.
ಇವು ಪೆನ್ಸಿಲ್ ಅಂಬಲಿಕ.
ಕಲರ್ ಪೆನ್ಸಿಲಿಂದ ಇಳಿಸ್ಯಾನ ಸ್ನೇಹಿತರೆ. ಒಂದು ಬರೋಬ್ಬರ ಕುಂತ್ ಕುಂತದ ಇವ್ರದ್ದು ಕಲರ್ ಕಲರ್ ಒಂದು. ಇವಳು ಏನೋ ಈ ಥರ ತೊಗೊಂಡಿದ್ದಾಳಲ್ಲ, ಇದು ಒಂದು ಸ್ವಲ್ಪ ತಗೊಂಡ್ರು ಕೂಡ ಪೂರಾ ಫುಲ್ಲು ಕಾಣಿಸುತ್ತೆ. ಇವ್ರಿಗೆ ಮೇನ್ ಅಂದರೆ ಕಲರ್ ತುಂಬ್ಲಿಕ್ಕೆ ಬರ್ಲಾಗ್ಯದ. ನಾನು ಹೇಳ್ಕೊಡ್ತಾನೆ ಅಂದ್ರೆ ಸುಮ್ಮನೆ ನಾರ್ಮಲ್ ಹಚ್ಕೋಬೇಕು.
ಅರೆ ನಾರ್ಮಲ್
ಹಚ್ಕೊಂಡು ಹಿಂಗೆ ಹಲ್ಕಲಿಂದ ಹಿಂಗೆ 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 ಮಾಡಬೇಕು. ಏನು ಮಾಡ್ತಿದ್ದಿ ಗೊತ್ತಾ?
ನಂಗೆ ಮಾಡಕ್ ಬರ್ತು.
ಹಿಂಗೆ ಹಚ್ಚಿ ಹಿಂಗೆ ಮಾಡ್ತೀವಿ ಹಿಂಗೆ ಹಿಂಗೆ ಮಾಡ್ತೀವಿ.
ನಂಗೆ ಮಾಡಬೇಡ ಮಮ್ಮಿ, ನಂಗೆ ಮಾಡಕ್ ಬರ್ತದ, ಖಾಲಿ ಹಲ್ಕ ಬಿಡ್ಬೇಕು ಹೊಟ್ಟೆ.
ಹ್ಞೂ, ನಿಂದು ಕಲರ್ ಪೆನ್ಸಿಲ್ ಅವಲ್ಲ ಮಗ.
ಇಲ್ಲ, ಅದು ಅದ್ರ ಹಲ್ಕ ಇಡ್ಬೇಕು ಹೊಟ್ಟೆ.
ಹ್ಞೂ, ಇಲ್ಲಿ ಕರೆಂಟ್ ಕರೆಂಟ್ ಯಾವಾಗ ಬರ್ತದೇನೋ. ಮಳೆ ಬಿದ್ದು ಕರೆಂಟ್ ಹೋಗ್ಯದ ಸ್ನೇಹಿತರೆ. ಅದ್ರ ಸಲುವಾಗಿ ಹೊರಗಡೆ ಸ್ವಲ್ಪ ಬೆಳಗದ ಅಂತ ಬಂದಿದ್ದಾರೆ.
ಈಗ ಕರೆಂಟ್ ಬಂದಿತ್ತಲ್ಲ,
ಇವಾಗ ಟೈಮು ಆರೂವರೆ ಆಗ್ಲತ್ತದ. ಇವಾಗ ಹೊರಗೆ ಕೂಡ ಕತ್ತಲಾಗ್ಲತ್ತದ ನೋಡ್ರಿ. ಈಗ ನೋಡ್ರಿ, ಮಳೆ ಫುಲ್ ಬಿದ್ದದಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಕರೆಂಟು ಎಷ್ಟು ನಾಲ್ಕು ಐದುವರೆಗೆ ಹೋ ಸಾರಿ ನಾಲ್ಕಾಗಿ ನಲ್ವತ್ತೈದು ನಿಮಿಷಕ್ಕೂ ಹೋಗ್ಯದ ಸ್ನೇಹಿತರೆ, ಇನ್ನೂ ಬಂದಿಲ್ಲ ನೋಡ್ರಿ. ಇದೇನು ಸ್ವಲ್ಪ ಸ್ವಲ್ಪ ಬೆಳಗದ, ಅದ್ರ ಸಲುವಾಗಿ ಇಲ್ಲಿ ಹೊಳ ಹೊರಗೆ ಬಂದು ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ ಇವಳು. ಚೆನ್ನಾಗಿ ಪೆನ್ಸಿಲ್ ಮಾ ಇಳಿಸಿದಾಳೆ, ಆದ್ರೆ ತುಂಬ್ಲಾಕ ಬರ್ತಾ ಇಲ್ಲ ಸ್ನೇಹಿತರೆ ಇವಳಿಗೆ. ಪೂರಾ ಹಿಂಗೆ ಬೊಕ್ಕೊಳ್ ತಗೋಬೇಡ, ಸುಮ್ಮ ನಾರ್ಮಲ್ ಸ ಥೋಡೆ ಥೋಡೆ ತೊಗೊಂಡು ಹಿಂಗೆ ಹಲ್ಕ ಹಲ್ಕ ಹಿಂಗೆ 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 ಮಾಡಬೇಕು.
ಬೊಕ್ಕ ತಗೊಂಡಿಲ್ ಖಾಲಿ ಹಿಂಗೆ ಎದ್ದಿದ ಇದ್ರಂಗಿನ್ ತಕೋ ಈಗ ಮಮ್ಮಿ, ಇದು ಢಕ್ಕನಾಗಿನ್ ತಕೋ, ಆಗಿ ಢಕ್ಕನಾಗಿನ್ ತಕೋ ಹಂಗ
ಹಿಂಗೆ ಹಿಂಗೆ ಮಾಡ್ಬರ್ತಿದ್ದಿ. ನೀವು ಕಲರ್ ಪೆನ್ಸಿಲೇ ತಗೋ, ಅದೇ ಯಾಕೆ ಯೂಸ್ ಮಾಡತ್ತಿದಿ?
ಇದ ಯೂಸ್ ಅದ ನಂಗೆ. ಖತಮ್ ಆಯ್ತದ ಮಮ್ಮಿ, ಸಾಲಾಗ ಇಲ್ಲಿ ಮಾಡಿದ್ರು ಥೋಡೆ ಖತಮ್ ಆಯ್ತಂದ್ರ ಬ್ಯಾಡ.
ಬರ್ರಿ ಸ್ನೇಹಿತರೆ, ಇವಾಗ ಸಂಜೆ ದೀಪ ಮು ಸಂಜೆಗೆ ದೇವ್ರ ದೇವ್ರ ಹತ್ರ ದೀಪ ದೀಪ ಮುಟ್ಟಿಸಿ ಇವಾಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಡ್ರಾಯಿಂಗ್ ಯಾವ ಥರ ಮಾಡಿದೆ ಅಂತ ತೋರಿಸ್ತೀನಿ ಬರ್ರಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಸ್ವಲ್ಪ ಚೆನ್ನಾಗೇ ಮಾಡಿದ್ದಾನೆ. ಕಲರ್ ತಂದ್ಕೊಂಡಿದ್ದಾರಲ್ಲ ಸ್ನೇಹಿತರೆ, ಡ್ರಾಯಿಂಗ್ ಕುಂತು ಮಾ ಪ್ರಾಕ್ಟೀಸ್, ನಾಳೆ ಕಾಂಪಿಟೇಷನ್ ಇದೆ ಅಂತೆ, ಅದ್ರ ಸಲುವಾಗಿ ಇವಾಗ ಪ್ರಾಕ್ಟೀಸ್ ಮಾಡಿದ್ದಾರೆ ನೋಡ್ರಿ, ಚೆನ್ನಾಗಿ ಇಳಿಸಿದ್ದಾರೆ. ಬರ್ರಿ ಸ್ನೇಹಿತರೆ, ಇವಾಗ ಈ ರೆಸಿಪಿ ಮಾಡೋಣ ಅಂದರೆ ಬೇಡ, ಮಕ್ಕಳು ಬಗರ್ ರೈಸ್ ಬೇಕಂತ ಇದ್ರು, ಅದ್ರ ಸಲುವಾಗಿ ಬಗರ್ ರೈಸ್ ಮಾಡ್ತಾಯಿದ್ದೀನಿ. ಇದು ಒಂದು ತಮ್ಗೆ ಅಕ್ಕಿ ತೊಗೊಂಡಿದ್ದೀನಿ ಸ್ನೇಹಿತರೆ ಮೊದಲೇ. ಇದು ಕೊತ್ತಂಬರಿ ಬಿದ್ದು ಸ್ನೇಹಿತರೆ, ಎಲ್ಲ ಕಟ್ ಮಾಡಿದ್ದೀನಲ್ಲ ಏನು ನೋಡ್ರಿ. ಅಕ್ಕಿ ನೆನೆ ಹಾಕಿದ್ದೀನಿ. ಜಾಸ್ತಿ ಸ್ವಲ್ಪ ಈರುಳ್ಳಿ, ಟೊಮಾಟೊ, ಕರಿಬೇವು, ಕೊತ್ತಂಬರಿ ಒಂದು ನಾಲ್ಕು, ಜಾಸ್ತಿ ಖಾರವ ಸ್ನೇಹಿತರೆ ಇವು, ಅದ್ರ ಸಲುವಾಗಿ ಒಂದು ಸ್ವಲ್ಪ ಸ್ವಲ್ಪ ಒಂದು ಐದರಿಂದ ಆರು ಕಟ್ ಮಾಡಿದ್ದೀನಿ ನೋಡ್ರಿ ಈ ಥರ. ಇವಾಗ ಬರ್ರಿ ಯಾವ ರೀತಿ ಮಾಡೋದಂತ ನೋಡೋಣ. ಮಸಾಲೆ ಇಲ್ಲದೆ ಬಗರ್ ರೈಸ್ ಯಾವ ರೀತಿ ಮಾಡೋದು ನೋಡ್ರಿ ಬರ್ರಿ. ಮೊದಲು ಜೀರಿಗೆ ಸೇ ಸಾರಿ ಸಾಸಿವೆ ಸೇರ್ಕೊಳ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಚಿಟಪಟ ಅಂತ ಸೌಂಡ್ ಬಂತ ಅಂದರೆ ಜೀರಿಗೆ ಸೇರಿಸ್ಕೊಳ್ಳೋಣ. ಮಸಾಲ ಅಂದರೆ ಲವಂಗ, ಚಕ್ಕೆ ಅವೆಲ್ಲ ಏನು ಹಾಕ್ಬಾರ್ದಂತೆ, ಅದ್ರ ಸಲುವಾಗಿ ನಾರ್ಮಲ್ ಬಗರ್ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡ್ರಿ. ಇನ್ನು ಚಿಟಪಟ ಅಂತ ಸೌಂಡ್ ಬಂದಿಲ್ಲ.
ಬೆಳಗ್ಗೆದು ಸಾಂಬಾರು ಅದ ಸ್ನೇಹಿತರೆ, ಅದ್ರ ಸಲುವಾಗಿ ಅದ್ರ ಜೊತೆ ಊಟ ಮಾಡ್ತಾರಂತ ನೋಡ್ರಿ. ಒಂದು ಸ್ವಲ್ಪ ಅದ, ಸ್ವಲ್ಪ ಏನು ಜಾಸ್ತಿನೇ ಅದ ಸ್ನೇಹಿತರೆ. ಬಗರ್ ರೈಸ್ ಮಾಡು, ನಾರ್ಮಲ್ ಬಗರ್ ರೈಸ್ ಮಾಡಂದ್ರೆ ನಾನು ನಿಮ್ಮ ಜೊತೆ ದೊಂಡೆಕಾಯಿ ಪಲ್ಯ ರೆಸಿಪಿ ಶೇರ್ ಮಾಡ್ಕೊಣ ಮಾಡಿಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಡ ಅಂದರೆ
ಈಗ ನೋಡಿ ಜೇಬ್ನಾಗ ಏನಿಲ್ಲ.
ಮತ್ತಿದು ಮಾಡ್ತಾಯಿದ್ದೀನಿ ನೋಡ್ರಿ. ಇವಾಗ ಆವಾಜ್ ಬರ್ತಾಯಿದೆ ಸ್ನೇಹಿತರೆ. ಇವಾಗ ಜೀರಿಗೆ ಸೇರಿಸ್ಕೊಳ್ಳೋಣ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಪ್ಲೀಸ್. ಇವಾಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಜಾಸ್ತಿ ಸೇರಿಸ್ಕೋಬೇಕು ಸ್ನೇಹಿತರೆ, ನಾರ್ಮಲ್ಗೆ. ಕಿಟಕಿ ತೆರೆ ಬಿಡೋಣ ನೋಡ್ರಿ. ಇಷ್ಟದ ಸಾಂಬಾರು. ಒಂದು ಸ್ವಲ್ಪ ಟೇಸ್ಟಿ ಚೇಂಜ್ ಇರ್ತದೆ ಸ್ನೇಹಿತರೆ, ಜಾಸ್ತಿ ಈರುಳ್ಳಿ ಸೇರಿಸ್ಕೊಂಡ್ರೆ ಅದ್ರ ಸಲುವಾಗಿ. ಮಸಾಲ ಅದು ಏನಿಲ್ಲಲ್ಲ, ಅದ್ರ ಸಲುವಾಗಿ ಈರುಳ್ಳಿದು ಸ್ಮೆಲ್ಲು ಟೇಸ್ಟು ಮಿಕ್ಸ್ ಆಗಿ ಸೂಪರ್ ಇರ್ತದೆ. ಅದ್ರ ಸಲುವಾಗಿ ಈ ಥರ ಮಾಡ್ಕೋತಾ ಇದ್ದೀನಿ ನೋಡ್ರಿ. ಈ ಕಡೆ ನಾನೇ ಕೊತ್ತಂಬರಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ, ಬೇಕಾಗುತ್ತೆ ಅಂತ ಇಲ್ಲೇ ಇಟ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಹಸಿ ಸ್ಮೆಲ್ ಹೋಯ್ತು ಸ್ನೇಹಿತರೆ.
ಏನ್ ಮುಂದೆ ಕುಂತು ನೋಡು. ಚಾಲು ಮಾಡಿದ್ವಿ. ಅದೇ ಥೋಡೆ ಖತಮ್.
ನೋಡಿ ಸ್ನೇಹಿತರೆ, ಇವಾಗ ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಮಕ್ಕಳು ಟಿ ವಿ ಆನ್ ಮಾಡಿ ಮಾಡಿದರು, ಅದ್ರ ಸಲುವಾಗಿ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಅದೊಂದು ಭಯ ಆಗ್ತಾಯಿದೆ ಸ್ನೇಹಿತರೆ. ಸ್ವಲ್ಪ ಆದರೂ ಕೂಡ ಟಿ ವಿ ವಾಯ್ಸ್ ಬಂದರೆ, ಏನಾದರೂ ಸಾಂಗ್ ಬಂದರೆ ಕಾಪಿ ರೇಟ್ ಬೀಳ್ತದೇನೋ ಅಂತ ಭಯ. ಅದ್ರ ಸಲುವಾಗಿ ಬಂದು ಅದು ಈ ಥರ ರೆಕಾರ್ಡ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಇಷ್ಟೆಲ್ಲ ಚೆನ್ನಾಗಿ ಫ್ರೈ ಆಗೋವರೆಗೂ ಇದೇ ಥರ ಕೈ ಆಡಿಸ್ತಾ ಇರ್ಬೇಕು ಸ್ನೇಹಿತರೆ. ಸಿಂಪಲ್ ಬಗಾರ್ ರೈಸು ಆದರೆ ಯಾವ ಥರ ಆಗುತ್ತೆ ನೋಡೋಣ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಚಕ್ಕೆ ಲವಂಗ ಅವೆಲ್ಲ ಇಲ್ಲದೇನೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಬಗಾರ್ ರೈಸು ಈ ಥರ. ಈ ಚಕ್ಕೆ ಲವಂಗ ಇಲ್ಲದೇ ಮಾಡಂದರೆ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಕರಿಬೇವು ಸೇರಿಸ್ಕೊಂಡೆ ಸ್ನೇಹಿತರೆ. ಕರಿಬೇವು ಇನ್ನು ಸ ಕೊತ್ತಂಬರಿ ಕರಿಬೇವು ಒಟ್ಟಿಗೆ ಸೇರಿಸ್ಕೊಂಡ್ರು ಪರವಾಗಿಲ್ಲ. ಮೊದಲು ಕರಿ ಸಾರಿ ಮೊದಲು ಕೊತ್ತಂಬರಿ ಸೇರಿಸ್ಕೊಂಡೆ. ಇವಾಗ ನೋಡಿರಿ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಕೂಡ ಮೊದಲೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ ಈ ಥರ ಸಿಂಪಲ್, ಏನು ಮಸಾಲೆ ಇಲ್ಲದೇ. ನೋಡೋಣ ಯಾವ ಥರ ಆಗುತ್ತೆ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಡ್ಬೇಕು ಸ್ನೇಹಿತರೆ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗಾದ್ಮೇಲೆ ಒಂದು ಎರಡು ಟೊಮೊಟೊ ಕಟ್ ಮಾಡಿಟ್ಟಿರುವಂಥ ಟೊಮಾಟೊವನ್ನು ಹಾಕೋಬೇಕು ಸ್ನೇಹಿತರೆ. ಇದು ಇರೋದೊಂದು ಒಂದು ಪುಟ್ಟ ರೂಮ್ ಸ್ನೇಹಿತರೆ. ಅದರಲ್ಲಿ ಮಕ್ಕಳದು ಟಿ ವಿ ಚಾಲು ಆದರೆ ಏನು ಮಾಡೋಕ್ಕಾಗಲ್ಲ. ಸೊ ವಾಯ್ಸ್ ಕಡಿಮೆ ಇದ್ದರೂ ಕೂಡ ಸ್ವಲ್ಪ ಸ್ವಲ್ಪ ಆದರೂ ಹೋ ಕೇಳಿಸ್ ಬರ್ತೇನೋ ಅಂತ ನನಗೆ ಭಯ. ಅದ್ರ ಸಲುವಾಗಿ ಮ ಪೂರಾ ಮ್ಯೂಟ್ ಮಾಡಿಬಿಟ್ಟು ಈ ಥರ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ನೀವು ಕಾಣಿಸ್ತಿರ್ಬೋದು ನೋಡಿರಿ ಟಿ ವಿ. ಅವರು ಅದು ಹಿಂದಿ ಅದು ಗೊಂಬೆದು ನೋಡ್ತಾರೆ ಸ್ನೇಹಿತರೆ, ಅದು ಮೋಟು ಪತ್ಲು ಅಂತ ನೋಡಿರಿ, ನಿಮ್ಗೆ ಕಾಣಿಸ್ತಿರ್ಬೋದು. ನಿಮಗೆ ತೋ ನೋಡ್ರಿ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಆ ಥರ ಅಂದರೆ ನೀವು ಒಬ್ಬೊಬ್ರು ನಂಬಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ. ನೋಡಿರಿ ಇವಾಗ ಇಲ್ಲಿ ಯಾವ ಥರ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಫೋನ್ ಕ್ರಾಸ್ ಮಾಡಿದ್ದೀನಿ ಸ್ನೇಹಿತರೆ, ಈ ಥರ ಬಂದಿದೆ ನೋಡಿರಿ ವಿಡಿಯೋ. ಇವಾಗ ಅರಿಶಿಣ ಸೇರಿಸ್ಕೊಳ್ಳೋಣ ಸ್ನೇಹಿತರೆ.
ಅರಿಶಿನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕು ಸ್ನೇಹಿತರೆ, ಏನಕ್ಕಂದರೆ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಅರಿಶಿನ ಜಾಸ್ತಿ ಉಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಕಲರಿಗೋಸ್ಕರ ನಾನು ಜಾಸ್ತಿನೇ ಸೇರಿಸ್ಕೊತೀನಿ. ಒಂದು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರು, ಮೆಣಸಿನ್ಕಾಯಿ ಜಾಸ್ತಿ ಸೇರಿಸ್ಕೊಂಡಿದ್ದೀವಲ್ಲ ಸ್ನೇಹಿತರೆ, ಅವು ಭಾಳ ಖಾರ ಹಸಿ ಮೆಣಸಿನ್ಕಾಯಿ, ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಇವಾಗ ಇದು ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಇದು ಎಲ್ಲರಿಗೂ ಮಾಮೂಲು ಬರೋದೇ, ಆದರೆ ನಾನು ಬೇರೆದೇ ಶೇರ್ ಮಾಡ್ಕೊಳ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಮಕ್ಕಳು ಯಜಮಾನ್ರು ಅದೇ ಮಾಡು ಅಂತಂದರೆ ಮಾಡ್ತಾಯಿದ್ದೀನಿ. ಸಿಂಪಲ್ ಆದರೂ ಪರವಾಗಿಲ್ಲ, ಏನು ಅಂದ್ಕೋಬೇಡಿ ಪ್ಲೀಸ್. ನೋಡಿ ಸಪೋರ್ಟ್ ಮಾಡಿ. ಚೆನ್ನಾಗಿ ಈ ಥರ ಹಸಿ ಸ್ಮೆಲ್ಲು, ಖಾರ ಅರಿಶಿಂದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬಿಟ್ಟು, ನಾವು ಎಷ್ಟು ಅಳತೆ ಒಂದು ಒಂದು ತಮ್ಗೆ ನೀರು ಅಕ್ಕಿ ಸೇರಿಸ್ಕೊತಾ ಇದ್ದೀವಲ್ಲ, ಅದಕ್ಕೆ ಒಂದು ತಮ್ಗೆ ನೀರು ಸೇರಿಸ್ಕೊತೀನಿ ಇವಾಗ. ನೋಡಿರಿ, ನಿಮಗೆ ಕಾಣಿಸ್ತಿರ್ಬೋದು. ಬಗರ್ ರೈಸ್ ಮಾಡುವಾಗ ಯಾವಾಗಲೂ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕು ಸ್ನೇಹಿತರೆ. ಕೆಳಗಡೆ ಫೋನ್ ಇಟ್ಟು ನೀರು ಸೇರ್ ಸೇರಿಸ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಸ್ವಲ್ಪ ಆದರೂ ಫೋನಿನ ಮೇಲೆ ನೀರು ಸಿಡಿತಾವೇನೋ ಅಂತ ಭಯ ಅದೊಂದು, ಅದ್ರ ಸಲುವಾಗಿ ಫೋನು ಪಕ್ಕಕ್ಕಿಟ್ಟು ನೀರು ಸೇರಿಸ್ಕೊಂಡು ಮತ್ತೆ ಕ ತೋರಿಸ್ತಾ ಇದ್ದೀನಿ ನೋಡಿರಿ ನಿಮಗೆ. ಮತ್ತು ಅಕ್ಕಿ ಕೂಡ ನೆನೆ ಹಾಕ್ಕೊಂಡಿದ್ದು ನೋಡಿ ಸ್ನೇಹಿತರೆ. ಇವಾಗ ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ಕೊತ್ತಂಬರಿ ಕಟ್ ಮಾಡಿಬಿಟ್ಟು ನೀರು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಕೈದು ನಾನು ಕೈದು ಅಂಟ್ಕೊಂಡಿದ್ದೆ, ನಿಮಗೆ ತೋರಿಸ್ತೀನಿ ನೋಡಿರಿ. ಕಾಣಿಸ್ತಿಲ್ಲ, ಈ ಕಡೆ ಕ್ರಾಸ್ ಹಿಡ್ದಿದ್ದೀನಿ ಅನ್ಕೋತೀನಿ. ಚೆನ್ನಾಗಿ ನೋಡಿರಿ ಇವಾಗ. ಏನಿಲ್ಲ ಸ್ನೇಹಿತರೆ, ಅದು ಕೊತ್ತಂಬರಿ ಇವಾಗ ತೊಳೆದು ಮತ್ತೆ ಬರ್ತ ನೋಡಿ ಸ್ನೇಹಿತರೆ, ನೀರು ಯಾವ ಥರ ಕುದೀತಾ ಇದೆ ನೋಡಿರಿ. ಅಕ್ಕಿ ಕೂಡ ತೊಳ್ಕೊಂಡು ಈ ಥರ ನೀರು ಜಾನ್ ಬಿಟ್ಟೆ. ಇವಾಗ ನೀರಲ್ಲಿ ಅಕ್ಕಿ ಸೇರಿಸ್ಕೋಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ಟೇಸ್ಟ್ ಆಗುತ್ತೆ ಅಂತ ನಾನು ಕೇಳಿದ್ದೀನಿ, ಅದ್ರ ಸಲುವಾಗಿ ನಾನು ಜಾಸ್ತಿ ಹಾಕಿದ್ದೀನಿ. ಇವಾಗ ನೀ ಅಕ್ಕಿ ಹಾಕಿ ಮತ್ತೆ ತೋರಿಸ್ತೀನಿ ಸ್ನೇಹಿತರೆ. ವಿಡಿಯೋ ಫೋನ್ ಕೆಳಗಡೆ ಇಟ್ಟು ನೋಡ್ರಿ, ಅಕ್ಕಿ ಹಾಕಿಬಿಟ್ಟೆ ಸ್ನೇಹಿತರೆ. ಅಕ್ಕಿ ಹಾಕಿಬಿಟ್ಟೆ ನೋಡಿರಿ. ಸ್ವಲ್ಪ ನೀರು ಜಾಸ್ತಿನೇ ಇಟ್ಕೊಂಡಿದ್ದೀನಲ್ಲ ಸ್ನೇಹಿತರೆ, ನಾವೊಂದು ನಾಲ್ಕು ಸೀಟಿ ಹೊಡಿಸ್ತೀನಿ. ಬರೋಬ್ಬರಿ ಇಟ್ಕೊಂಡಿರೋರು ಉದುರು ಉದುರು ಬೇಕು, ಸ್ವಲ್ಪ ಗಟ್ಟಿ ಗಟ್ಟಿ ಬೇಕು ಅಂತ ಅನ್ನೋರು ಒಂದು ಬರೋಬ್ಬರಿ ನೀರು ಇಟ್ಕೊಂಡು ಮೂರು ಸೀಟಿ ಹೊಡಿಸ್ಬೇಕು ಸ್ನೇಹಿತರೆ. ಬರೋಬ್ಬರಿ ಉದುರು ಉದುರಾಗುತ್ತೆ. ಅಷ್ಟು ಉದುರು ಉದುರು ಇರಬಾರ್ದು ಸ್ನೇಹಿತರೆ, ಅದು ಗಂಟಲಿ ಹಿಡ್ಕೊಂಡು ಬಿಟ್ಟಂಗೆ ಆಗುತ್ತೆ ಮಕ್ಕಳಿಗೆ. ಒಂದು ಸ್ವಲ್ಪ ಮೆತ್ತಗಿದ್ರೇ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಗರಂ ಗರಂ ಒಂದು ಸ್ವಲ್ಪ ನಿಂಬೆಹಣ್ಣು ಅಥವಾ ಮೊಸರು ಸೇರಿಸ್ಕೊಂಡು ಊಟ ಮಾಡಿದ್ರೆ ಸೂಪರ್ ಇರುತ್ತೆ ಸ್ನೇಹಿತರೆ. ಅದ್ರ ಸಲುವಾಗಿ ನಾನು ಮಾಡಿದ್ದೀನಿ ನೋಡಿರಿ.
ಫಸ್ಟ್ ಟೈಮ್ ಮಾಡಿದ್ದೀನಿ ಸಿಂಪಲ್ ಬಗಾರ್ ರೈಸ್, ಇಲ್ಲಾಂದ್ರೆ ಮಸಾಲೆ ಇಲ್ಲದೆ ನಾನು ಬಗಾರ್ ರೈಸೇ ಮಾಡಲ್ಲ. ಇವಾಗ ಯಾವ ಥರ ಕಲರ್ ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ಮುಚ್ಚಳ ಮುಚ್ತೀನಿ ಸ್ನೇಹಿತರೆ, ಒಂದು ನಾಲ್ಕು ಸೀಟಿ ಹೊಡಿಸ್ತೀನಿ. ಸ್ವಲ್ಪ ಜಾಸ್ತಿನೇ ನೀರು ಇಟ್ಕೊಂಡಿದ್ದೀನಿ ನಾನು. ಒಂದು ಮೂರರಿಂದ ನಾಲ್ಕು ಸೀಟಿ ಹೊಡಿಸ್ತೀನಿ. ನಿಮ್ಮದೇ ಕೈ ಸರ ತೋರಿಸ್ತಾ ಇದ್ದೀನಿ ನೋಡಿರಿ. ಅದು ಮುಚ್ಚಳ ಇವಾಗಲೇ ಮುಚ್ಚಿದನಲ್ಲ ಸರ, ಸ್ವಲ್ಪ ಸ್ವಲ್ಪ ತಣ್ಣಗಿತ್ತು, ಅದ್ರ ಸಲುವಾಗಿ ಮುಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಮೂರರಿಂದ ನಾಲ್ಕು ಸೀಟಿ ಹೊಡೆದ್ರೆ ಆಯಿತು. ಸಾಂಬಾರು ನೋಡಿರಿ, ಪಕ್ಕಕ್ಕೆ ಸಾಂಬಾರಿದೆ, ಅದ್ರ ಜೊತೆ ಸಾಂಬಾರು ಕೂಡ ಆಗುತ್ತೆ. ಬಗಾರ್ ರೈಸೇ ಮಾಡು ಅಂತ ಬಾರ್ ಬಾರ್ ಹೇಳಿದ್ರೆ ನಾನು ಮಾಡಿದ್ದೀನಿ ಸ್ನೇಹಿತರೆ. ಇಲ್ಲಾಂದ್ರೆ ದೊಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ನೋಡಿ ಸ್ನೇಹಿತರೆ, ಇವಾಗ ಸ್ನೇಹಿತರೆ ಇವಾಗ ಗ್ಯಾಸ್ ಆನ್ ಇಟ್ಬಿಟ್ಟು ಕುದೀತಾ ಇದೆ, ಇನ್ನೂ ಸೀಟಿ ಹೊಡೆದಿಲ್ಲ. ಹೇಳ್ತಾ ಇದ್ದೀನಿ, ಆದರೆ ಟಿ ವಿ ಆನ್ ಇತ್ತು, ಮತ್ತೆ ನಾನು ಮಾತಾಡಿದ್ದೆಲ್ಲ ಕಟ್ಟಾಯಿತು ಸ್ನೇಹಿತರೆ. ಮ್ಯೂಟ್ ಮಾಡಿ ಹಾಕಿ ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ ನೋಡಿರಿ. ಒಂದು ನಾಲ್ಕು ಸೀಟಿ ಹೊಡಿಬೇಕಂತ ಹೇಳ್ತಾ ಇದ್ದೀನಿ. ಅದು ಟಿ ವಿ ಆನ್ ಇದ್ದಿಂದ ಮರ್ತು ಹೋಗಿದೆ ಸ್ನೇಹಿತರೆ. ಇವಾಗ ಎಡಿಟ್ ಮಾಡೋ ಟೈಮಲ್ಲಿ ಮತ್ತೆ ಮ್ಯೂಟ್ ಮಾಡಿ ಈ ಥರ ರೆಕಾರ್ಡ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಬರ್ರಿ ಸ್ನೇಹಿತರೆ, ಯಾವ ಥರ ಆಗಿದೆ ನೋಡೋಣ ಬಗಾರ್ ರೈಸು. ಆಹಾ, ಸೂಪರ್ ಘಮ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯೆಲ್ಲೋ ಕಲರ್ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಂಡು ಚಿಲ್ಲಿ ಪೌಡ್ರ್ ಕಡಿಮೆ ಹಾಕ್ಕೊಂಡಿದ್ದೀನಲ್ಲ, ಘಮ ಕೂಡ ಸೂಪರ್ ಮಸ್ತ್ ಬರ್ತಾ ಇದೆ ಸ್ನೇಹಿತರೆ. ಸೂಪರ್ ಕಲರ್ ಬಂದಿದೆ ಸ್ನೇಹಿತರೆ. ಇವಾಗ ಊಟ ಕೂಡ ಕೊಟ್ಟೆ ಎಲ್ಲರಿಗೆ. ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸೂಪರ್ ಆಗ್ಯದ ಸ್ನೇಹಿತರೆ, ನನಗಂತೂ ಸ್ಮೆಲ್ಲಿಂದನೇ ಫುಲ್ ಘಮ ಬರ್ತಾಯಿದೆ. ಈರುಳ್ಳಿ ಜಾಸ್ತಿ ಹಾಕಿದ್ದೀನಲ್ಲ, ಫುಲ್ ಘಮ ಬರ್ತಾಯಿದೆ ನೋಡಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಶೇರ್ ಮಾಡೋದು ಮರಿಬೇಡ್ರಿ. ಇನ್ನೂ ಹೆಚ್ಚು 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 ಜನಕ್ಕೆ ಶೇರ್ ಮಾಡಿರಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.